ಕೇವಲ ಚುನಾವಣೆಯ ದೃಷ್ಟಿಯಿಂದ ಮಾಡುವಂಥದ್ದನ್ನು ಇದು ಧರ್ಮಶಾಸ್ತ್ರದ ವಿರುದ್ಧ. ಕೇಂದ್ರದಲ್ಲಿರುವ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರದ ಕಾಲದಲ್ಲೂ ಕೂಡ ಶಂಕರಾಚಾರ್ಯರನ್ನ ಈ ರೀತಿ ಅವಹೇಳನ ಮಾಡುವಂಥದ್ದು, ಸಾಮಾಜಿಕ ಜಾಲತಾಣದಲ್ಲಿ ಅವರನ್ನು ಜರಿಯುವಂಥದ್ದು, ಇದು ಧರ್ಮದ ವಿಡಂಬನೆ ಆಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಇದೆ 3-4 ತಿಂಗಳು. ನೀವು ಪ್ರಭು ಶ್ರೀರಾಮನ ವಿಚಾರದಲ್ಲಿ ಈಗ ನಿಮ್ಮ ಪಕ್ಷದಲ್ಲಿ ಸಾಕಷ್ಟು ಜನರು ರಾಮನ ಹೆಸರಲ್ಲಿ ಮೋಸ ಮಾಡಿದಕ್ಕೆ ಅನುಭವಿಸಿದ್ದೀರಿ. ನಮ್ಮ ಹೋರಾಟದ ಫಲವಾಗಿ ಇವತ್ತು ನೀವು ಅಧಿಕಾರದಲ್ಲಿದ್ದೀರಿ. ಯಾಕೆ ಆ ತುರಾತುರಿಯಲ್ಲಿ ಮಾಡುವಂಥದ್ದು ಅಗತ್ಯ ಏನಿದೆ? ಸರ್ಕಾರ ನಿಮ್ಮದೇ ಇದೆ, ಭಯ ಇದೆಯಾ ಸರ್ಕಾರ ಬೀಳ್ತದೆ ಅಂತ ಹೇಳಿ ಅಲ್ವಾ? ನಾವು ಇಷ್ಟು ವರ್ಷದಲ್ಲಿ ಏನೂ ಮಾಡಿಲ್ಲ, ಕೊನೆ ಪಕ್ಷ ರಾಮನ ಹೆಸರಲ್ಲಿ ಅದು ಗೆಲ್ಲೋಣ ಅಂತ ಏನಾದರೂ ತಂತ್ರಗಾರಿಕೆನ ನಿಮ್ಮದು? ಮಂತ್ರಾಕ್ಷತೆ ಕೊಡುವುದಿರ್ಬೋದು, ಅಥವಾ ಈ ಕಾರ್ಯಕ್ರಮಗಳಲ್ಲಿ ಯಾರು ಭಾಗವಹಿಸ್ತಾರೆ ಅವ್ರಿಗೆಲ್ರಿಗೂ ಶಾಪ ತಟ್ಟುತ್ತೆ. ಹಿಂದಿನಿಂದಲೂ ಹಿಂದೂ ಮಹಾಸಭೆ ಯಾವತ್ತೂ ಕೂಡ ಪ್ರಭು ಶ್ರೀರಾಮನ ವಿಚಾರದಲ್ಲಿ ರಾಜಕೀಯ ಮಾಡಲೇ ಇಲ್ಲ. ಅಂದಿನಿಂದ ಇಂದಿನವರೆಗೂ ಹಿಂದುತ್ವದ ವಿಚಾರದಲ್ಲಿ ರಾಜಕೀಯ ಮಾಡಿಕೊಂಡು ಅಧಿಕಾರಕ್ಕೇರಿ ಬಂದು ನಮಗೆ ಅದರಲ್ಲಿ ಏನೂ ಸಮಸ್ಯೆ ಇಲ್ಲ. ಆದರೆ ನೀವು ಯಾವತ್ತೂ ಕೂಡ ಪ್ರಭು ಶ್ರೀರಾಮನ ವಿಚಾರದಲ್ಲಿ ಹಿಂದುತ್ವ ಮಾಡಿದರೆ ಅದು ಹಿಂದೂ ಮಹಾಸಭೆ ಅದಕ್ಕೆ ಒಪ್ಲಿಕ್ಕೆ ತಯಾರಿಲ್ಲ. ನೀವು ಆಡಳಿತದಲ್ಲಿರುವಂಥ ಸರ್ಕಾರ, ಅದು UP ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಅದು ನಿಮ್ಮ ಜವಾಬ್ದಾರಿ. ಇದು ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕಾದ್ರೆ ಅದಕ್ಕೆ ಇರುವಂಥ ಸವಲತ್ತುಗಳನ್ನು ಕೊಟ್ಟು ನಡೆಸುವಂಥದ್ದು ನಿಮ್ಮ ಜವಾಬ್ದಾರಿ ಇದೆ, ಅದು ಮಾಡಿ, ಪರವಾಗಿಲ್ಲ. ಆದರೆ ಪೂರ್ಣ ಪ್ರಮಾಣದ ದೇವಸ್ಥಾನ ಆಗೋದಕ್ಕಿಂತ ಮುಂಚೆನೆ ಕೇವಲ ಚುನಾವಣೆಯ ದೃಷ್ಟಿಯಿಂದ ಮಾಡುವಂಥದ್ದನ್ನು ಇದು ಧರ್ಮಶಾಸ್ತ್ರದ ವಿರುದ್ಧ, ನಮ್ಮ ಒಂದು ಶಾಸ್ತ್ರಕ್ಕೆ ಅಪಚಾರ ಆಗುವಂಥ ಕೆಲಸ. ಆದ್ದರಿಂದ ಇದನ್ನು ನಾವು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ನೀವೇ ಮಾಡಿ, ತೊಂದರೆ ಇಲ್ಲ. ಆದರೆ ಅದನ್ನು ಎಲ್ಲ ಮುಗಿದ ಮೇಲೆ ಮಾಡುವಂಥದ್ದು ಒಂದು ಧರ್ಮ ಇದೆ. ಅದ್ರ ಜೊತೆ ಹೋರಾಟ ಮಾಡಿ ಯಾರು ಅದರಲ್ಲಿ ಪಿಟಿಷನರ್ಸ್ ಇದ್ದಾರೆ, ಯಾರು ಸಾಕ್ಷಿ ಇದ್ದಾರೆ, ಶಂಕರಾಚಾರ್ಯರ ವಿರುದ್ಧ ನಿಮ್ಮದೇ ಮಾಧ್ಯಮಗಳಲ್ಲಿ ಇಲ್ಲಿವರೆಗೂ ನೋಡಿ, ನಾವು ಗಮನಿಸಬೇಕಾದ ಅಂಶ ಏನು ಅಂತ ಹೇಳಿದರೆ, ಮೊಘಲರ ಕಾಲದಿಂದ, ಆನಂತರ ಪೋರ್ಚುಗೀಸರ ಕಾಲದಲ್ಲಿ, ಆನಂತರ ಟಿಪ್ಪುವಿನ ಕಾಲದಲ್ಲಿ ಶಂಕರಾಚಾರ್ಯರಿಗೆ ನಿರಂತರವಾಗಿ ಈ ರೀತಿಯ ಅಟ್ಯಾಕ್ಗಳಾಗುವಂಥ ಇತ್ತು. ಇದು ಈಗ ಕೇಂದ್ರದಲ್ಲಿರುವ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರದ ಕಾಲದಲ್ಲೂ ಕೂಡ ಶಂಕರಾಚಾರ್ಯರನ್ನ ಈ ರೀತಿ ಅವಹೇಳನ ಮಾಡುವಂಥದ್ದು, ಸಾಮಾಜಿಕ ಜಾಲತಾಣದಲ್ಲಿ ಅವರನ್ನು ಜರಿಯುವಂಥದ್ದು, ಇದು ಧರ್ಮದ ವಿಡಂಬನೆ ಆಗಿದೆ. ಯಾವ ಹಿಂದೂ ಸಮಾಜವನ್ನು ಕಟ್ಟಬೇಕು, ಪ್ರಭು ಶ್ರೀರಾಮ ನಮ್ಮೆಲ್ಲರ ಆದರ್ಶ ಅಂತ ನಾವು ಅದನ್ನು ದೊಡ್ಡ ವಿಚಾರವಾಗಿ ಸಂಭ್ರಮಾಚರಣೆ ಮಾಡುವ ವಿಚಾರ ಮಾಡಬೇಕಾದ್ರೆ ಅದಕ್ಕೆ ಹೋರಾಟ ಮಾಡುವವರನ್ನು ನೀವು ಬದಿಗೊತ್ತಿ ಕೇವಲ ಒಂದು ಚುನಾವಣೆಯ ಸರಕನ್ನಾಗಿ ಶ್ರೀರಾಮನನ್ನು ಉಪಯೋಗ ಮಾಡ್ತೀರಿ ಅಂತ ಹೇಳಿದರೆ ಇದನ್ನು ಒಪ್ಪತಕ್ಕಂಥ ವಿಚಾರ ಅಲ್ಲ. ಆದರೆ ಇದನ್ನು ನಾವು ಖಂಡಿಸ್ತೇವೆ. ಒಂದು ವೇಳೆ ನಾನು ಈಗಾಗಲೇ ಹೇಳಿದ ರೀತಿಯಲ್ಲಿ ಈಗಾಗಲೇ ನೀವು ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಹಿಂದುತ್ವದ ವಿಚಾರದಲ್ಲಿ ಹಿಂದೂ ವಿರೋಧಿ ನಡವಳಿಕೆಯಿಂದಲೇ ಸೋತಿರುವಂಥದ್ದು. ಮುಂದಿನ ದಿನಗಳಲ್ಲಿ ಇನ್ನೂ ಇದೆ 3-4 ತಿಂಗಳು. ನೀವು ಪ್ರಭು ಶ್ರೀರಾಮನ ವಿಚಾರದಲ್ಲಿ ಈಗ ನಿಮ್ಮ ಪಕ್ಷದಲ್ಲಿ ಸಾಕಷ್ಟು ಜನರು ರಾಮನ ಹೆಸರಲ್ಲಿ ಮೋಸ ಮಾಡಿದಕ್ಕೆ ಅನುಭವಿಸಿದ್ದೀರಿ. ಸಾಕಷ್ಟು ಉದಾಹರಣೆಗಳಿದ್ದಾವೆ. ನಾನು ಅದನ್ನು ಎಲ್ಲರ ಹೆಸರನ್ನು ಹೇಳಿಕ್ಕೆ ಹೋಗುವುದಿಲ್ಲ. ಆದರೆ ಪ್ರಭು ಶ್ರೀರಾಮನ ವಿಚಾರದಲ್ಲಿ ನೀವು ಈ ರೀತಿಯ ಬಂಡತನ ಮಾಡಿಕೊಂಡು, ಮಂತ್ರಾಕ್ಷತೆಯನ್ನು ನಿಮ್ಮಿಷ್ಟಕ್ಕೆ ಮಾಡಿಕೊಂಡು, ಯಾವುದೇ ಶಾಸ್ತ್ರವನ್ನು ನೀವು ಅನುಷ್ಠಾನಕ್ಕೆ ತರದೆ ಕೇವಲ ಒಂದು ಬೂಟಾಟಿಕೆಯ ರಾಜಕಾರಣ ಮಾಡಿದರೆ ಪ್ರಭು ಶ್ರೀರಾಮನ ಶಾಪ ಖಂಡಿತವಾಗ್ಲೂ ನಿಮಗೆ ತಟ್ಟೆ ತಟ್ಟತ್ತೆ. ಇದು ನಾವೇನು ಯಾರಿಗೂ ಗುತ್ತಿಗೆ ಕೊಟ್ಟಿಲ್ಲ ಹಿಂದುತ್ವವನ್ನು. ಭಾರತೀಯ ಜನತಾ ಪಾರ್ಟಿ ಸದ್ಬಳಕೆ ಮಾಡಿಕೊಂಡು ಅಧಿಕಾರಕ್ಕೆ ಬಂದಿದೆ. ಇವತ್ತು ಕರ್ನಾಟಕದ ಪರಿಸ್ಥಿತಿ ನಾಳೆ ಕೇಂದ್ರದಲ್ಲೂ ಬರ್ಬೋದು. ನಾವು ಅದು ಪ್ರಭು ಶ್ರೀರಾಮನ ವಿಚಾರವನ್ನೇ ನಾನು ಹೇಳ್ತಾ ಇರೋದು. ನಾವೇನು ಸೋಲಿಸಿದ್ದಲ್ಲಲ್ವಾ? ಈಗ ಹಿಂದೂ ವಿರೋಧಿ ಚಟುವಟಿಕೆ ಮಾಡಿ ಹಿಂದೂ ಕಾರ್ಯಕರ್ತ ವಿರೋಧ ಮಾಡ್ತಾರೆ. ನಾವು ನೋಡಿ ಒಂದು ಮೆಸೇಜನ್ನು ಭಾರತೀಯ ಜನತಾ ಪಾರ್ಟಿಗೆ ಕೊಡ್ಲಿಕ್ಕೆ ಬಯಸ್ತೇವೆ. ನಾವು ಪ್ರಭು ಶ್ರೀರಾಮನ ವಿಚಾರದಲ್ಲಿ ಹೋರಾಟ ಮಾಡಿದಂಥ ಹಿಂದೂ ಮಹಾಸಭಾ ನಿರ್ಮೋಹಿ ಅಖಾಡ, ಶ್ರೀರಾಮ ಎಲ್ಲರ ಸೊತ್ತು. ಇದು ಕೇವಲ ಹಿಂದೂ ಮಹಾಸಭಾದ ಸೊತ್ತು. ಹಿಂದೂ ಮಹಾಸಭಾ ಅಂದರೆ ಏನು? ಇಡೀ ಹಿಂದೂ ಸಮುದಾಯವನ್ನ ರೆಪ್ರೆಸೆಂಟ್ ಮಾಡುವಂತಹ ಒಂದು ಅಂದಿನ ದಿನದಿಂದ ಇವತ್ತಿನ ಕೂಡ ನಾವು ಧರ್ಮದ ಕೆಲಸ ಮಾಡ್ತಾ ಬಂದಿದ್ದೇವೆ. ಈಗ ನಾವು ಹೋರಾಟ ಮಾಡಿದಂತಹ ನಮ್ಮ ನಾಯಕರುಗಳು ಭಿಕ್ಷೆ ಎತ್ತಿ ಅಂದಿನ ದಿವಸದಲ್ಲಿ ಕೇಸ್ ಚಲಾವಣೆ ಮಾಡಿದ್ದಾರೆ. ಯಾವ ಭಾರತೀಯ ಜನತಾ ಪಾರ್ಟಿಯು ಬರಲಿಲ್ಲ, ಯಾವ ಪರಿವಾರನೂ ಬರ್ಲಿಲ್ಲ. ಇವತ್ತು ಬಂದಿದ್ದಾರೆ, ಸಂತೋಷ ಇದೆ, ನಾವು ಸೇರ್ಕೊಂಡು ಮಾಡೋಣ, ಏನು ತೊಂದರೆ ಇಲ್ಲ. ಯಾರು ಹೋರಾಟ ಮಾಡಿದ ಅವರನ್ನು ಹೊರಗಿಟ್ಟು ನೀವು ಮಾಡುವಂಥದ್ದು ಏನಿದೆ ಅದರಲ್ಲಿ? ಏನು ನಾವೇನು ಎಲ್ಲಿ ಬೇರೆ ದೇಶದಿಂದ ಬಂದವರ? ನಾವು ಇಲ್ಲಿಯವರು. ನಮ್ಮ ಹೋರಾಟದ ಫಲವಾಗಿ ಇವತ್ತು ನೀವು ಅಧಿಕಾರದಲ್ಲಿದ್ದೀರಿ. ನಮ್ಮನ್ನೇ ಹೊರಗಿಡುವುದು ಅಂತ ಹೇಳಿದರೆ ಏನರ್ಥ ಅದಕ್ಕೆ? ಕಾರ್ಯಕ್ರಮಕ್ಕೆ ಆಹ್ವಾನ ಇಲ್ಲ, ಆ ಟ್ರಸ್ಟನ್ನು ವಿಸರ್ಜನೆ ಮಾಡಿದ್ದಾರೆ, ಬೇರೆ ಯಾವುದೋ ಟ್ರಸ್ಟ್ ಮಾಡ್ಕೊಂಡಿದ್ದಾರೆ. ಇಷ್ಟೆಲ್ಲ ನಡೆಯುವಂಥದ್ದಲ್ಲಿ ಅವರದೇ MP ಆದ ಡಾಕ್ಟರ್ ಸುಬ್ರಹ್ಮಣ್ಯ ಸ್ವಾಮಿ ಅವರು ಕಳೆದ 5 ವರ್ಷದಿಂದ ಗೋಗರಿತಿದ್ದಾರೆ. ರಾಮ ಸೇತುವನ್ನ ನೀವು ರಾಷ್ಟ್ರೀಯ ಸ್ಮಾರಕವನ್ನು ಮಾಡಿ ಅಂತ ಪ್ರಧಾನಮಂತ್ರಿಗಳು ಟೇಬಲ್ ಮೇಲೆ ಇಟ್ಟಿದ್ದಾರೆ. ಯಾಕೆ ಆ ಫೈಲನ್ನು ಇನ್ನೂ ಹಾಗೆ ಇಟ್ಟಿದ್ದೀರಿ? ಅದು ಹಿಂದುತ್ವದ ವಿಚಾರ ಅಲ್ವಾ? ಯಾಕೆ ಘೋಷಣೆ ಮಾಡಿಲ್ಲ ಇನ್ನೂ ನೀವು? ಅಂದರೆ ಅದರಲ್ಲಿ ಲಾಭ ಬರೋದಿಲ್ಲ, ಚುನಾವಣೆಗೆ ಏನು ಆಗೋದಿಲ್ಲ ಅಂತ ಆ ವಿಚಾರವನ್ನು ಮುಂದಿಟ್ಕೊಂಡು ಮಾಡ್ತೀರಾ? ನೀವು ಚುನಾವಣೆ ನಡೆದ ಮೇಲೆ ಮಾಡಿ, ಅದಕ್ಕೆ ಬೇಕಿರುವ ವ್ಯವಸ್ಥೆಗಳೆಲ್ಲ ಆದ ಮೇಲೆ ಮಾಡಿ. ಯಾಕೆ ಆ ತುರಾತುರಲ್ಲಿ ಮಾಡುವಂಥದ್ದು ಅಗತ್ಯ ಏನಿದೆ? ಸರ್ಕಾರ ನಿಮ್ಮದೇ ಇದೆ, ಭಯ ಇದೆಯಾ ಸರ್ಕಾರ ಬೀಳ್ತದೆ ಅಂತೇಳಿ ಅಲ್ವಾ? ನಾವು ಇಷ್ಟು ವರ್ಷದಲ್ಲಿ ಏನೂ ಮಾಡಿಲ್ಲ, ಕೊನೆ ಪಕ್ಷ ರಾಮನ ಹೆಸರಲ್ಲಿ ಅದು ಗೆಲ್ಲೋಣ ಅಂತ ಏನಾದರೂ ತಂತ್ರಗಾರಿಕೆನ ನಿಮ್ಮದು? ನೀವು ಹಿಂದೂ ಸಮುದಾಯವನ್ನು ಎಲ್ಲಿ ಕರ್ಕೊಂಡು ನೋಡಿ, ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಹಿಂದೂ ಸಮುದಾಯ ಇವತ್ತು ತುಂಬ ತೊಂದರೆಯಲ್ಲಿದೆ. ಅದು ಕೇಂದ್ರ ಸರ್ಕಾರ ಈಗ ಬಂದ ಮೇಲೂ ಇದೆ, ಅದಕ್ಕಿಂತ ಹಿಂದಲೂ ಇದೆ. ಈಗ ನಮಗೆ ಬದುಕಲಿಕ್ಕೆ, ಹಿಂದೂಗಳಿಗೆ ಬದುಕಲಿಕ್ಕೆ ಸಮಸ್ಯೆ ಆಗ್ತಾ ಇದೆ. ಹಿಂದೆ ಕಾಂಗ್ರೆಸ್ ಓಲೈಕೆ ಮಾಡ್ತು ಅಂತ ಹೇಳ್ತಾರೆ, ಇವತ್ತು ನೀವು ಅದನ್ನೇ ಮಾಡ್ತಾ ಇದ್ದೀರಿ. ಅದು ನಿಮಗೂ ಅವ್ರಿಗೂ ಏನು ವ್ಯತ್ಯಾಸ ಇಲ್ಲ. ನೀವು ಕೇವಲ ಚುನಾವಣೆಗೋಸ್ಕರ ಇದನ್ನು ಮಾಡೋದನ್ನು ನಾವು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಅದನ್ನೇ ಹೇಳ್ತಾ ಇರೋದು, ಶಂಕರಾಚಾರ್ಯರು ಮಠಾಧಿಪತಿಗಳು ಹೇಳಿದನ್ನೇ ನಾವು ಎತ್ತಿ ಹಿಡಿತಾ ಇರೋದು. ಇದು ಸರಿಯಲ್ಲ. ನಾಳೆ ನಿಮ್ಮಿಂದಾಗಿ ಒಂದು ತಪ್ಪು ಸಂದೇಶ ಹಿಂದೂ ಸಮುದಾಯ ನೋಡಿ. ಇವಾಗ ಒಂದು ಪೊಲೀಸ್ ಕೇಸ್ ಆಗತ್ತೆ, ಅದು ಕೊಲೆನೋ ದರೋಡೆನೋ ಆಗತ್ತೆ.
ಕೊಲೆ ಮಾಡಿದವನಿಗೂ ಇದೆ, ಮಾಡಿಸಿದವನಿಗಿದೆ, ಕುಮ್ಮಕ್ಕು ಕೊಟ್ಟವ್ರು ಎಲ್ಲ ಬರ್ತಾರೆ ಅಲ್ವಾ? ಇದಕ್ಕೆಲ್ಲ ಕಾರಣಕರ್ತರು ಬರ್ತಾರೆ. ಆದ್ರಿಂದ ಈ ಶಾಪ ಕೇವಲ ಭಾರತೀಯ ಜನತಾ ಪಾರ್ಟಿ ತಟ್ಟಿದ್ರೆ ಪರವಾಗಿಲ್ಲ, ಇಡೀ ಹಿಂದೂ ಸಮುದಾಯಕ್ಕೆ ತಟ್ತಾ ಇದೆ. ಅದರ ನಾವು ಕಳಕಳಿ ವ್ಯಕ್ತಪಡಿ ಹಿಂದೂ ಸಮುದಾಯದ ಬಗ್ಗೆ. ನಮಗೆ ಭಾರತೀಯ ಜನತಾ ಪಾರ್ಟಿ ಶಾಪ ತಪ್ಪಿದ್ರೆ ಏನು ಇದು ನಮಗೇನು ತೊಂದರೆ ಇಲ್ಲ. ಆದರೆ ಅದ್ರ ಜೊತೆ ಇಡೀ ಹಿಂದೂ ಸಮುದಾಯ ಯಾಕಂತ ಹೇಳಿದರೆ ಏನೋ ಒಂದು ತಪ್ಪು ಸಂದೇಶವನ್ನು ಕೊಟ್ಟು ಅದಕ್ಕೋಸ್ಕರ ಮಂತ್ರಾಕ್ಷತೆ ಕೊಡುವುದಿರ್ಬೋದು, ಅಥವಾ ಈ ಕಾರ್ಯಕ್ರಮಗಳಲ್ಲಿ ಯಾರು ಭಾಗವಹಿಸ್ತಾರೆ ಅವ್ರಿಗೆಲ್ರಿಗೂ ಶಾಪ ತಟ್ಟತ್ತೆ. ಯಾಕಂತ ಹೇಳಿದರೆ ಒಂದಲ್ಲ, ಅವರೆಲ್ಲ ನಿಜವಾಗ್ಲೂ ಹಿಂದೂ ಕಾರ್ಯಕರ್ತರೇ, ನಮಗೆ ಅದರಲ್ಲಿ ಅನುಮಾನನೇ ಇಲ್ಲ. ಆದರೆ ಯಾವುದೋ ಒಂದು ತಪ್ಪು ದಾರಿಯಲ್ಲಿ ಹಿಂದೂ ಸಮುದಾಯನ ಕೊಂಡೋಗುವಂಥ ಜವಾಬ್ದಾರಿ ಸ್ಥಾನದಲ್ಲಿ ಇರುವಂಥವ್ರು ಈ ರೀತಿ ಮಾಡೋದು ಸಲ್ಲದು ಅಂತ ನಾವು ಹೇಳ್ತಾ ಇರೋದು.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.